ದೈವಿಕ ಧೈರ್ಯ ಮತ್ತು ನಿಮ್ಮ ಮೌಲ್ಯ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಜಗತ್ತಿನಲ್ಲಿ ನಮಗೆ ಯಾವುದಾದರೂ ಒಂದು ವಿಷಯದ ಅತಿಯಾಗಿ ಕಾಡುತ್ತಿದ್ದರೆ ಅದು ಭಯ. ನಾಳೆಯ ಬಗ್ಗೆ ಭಯ, ಜನರ ಬಗ್ಗೆ ಭಯ, ಅಥವಾ ನಮ್ಮ ರಹಸ್ಯಗಳು ಹೊರಬರುತ್ತವೆ ಎನ್ನುವ ಭಯ. ಆದರೆ ಸತ್ಯವೇದದಲ್ಲಿ ಒಂದು ಅದ್ಭುತವಾದ ಮಾತಿದೆ, ಮರೆಯಾಗಿರುವುದು ಎಂದಿಗೂ ಮರೆಯಾಗಿಯೇ ಇರುವುದಿಲ್ಲ. ಇಂದು ನಾವು ಚರ್ಚಿಸಲಿರುವುದು ಕೇವಲ ಧಾರ್ಮಿಕ ವಿಷಯವಲ್ಲ, ಇದು ನಮ್ಮ ಜೀವನದ ಧೈರ್ಯದ ಮೂಲದ ಬಗ್ಗೆ. ನೀವು ಒಂಟಿ ಎಂದು ಭಾವಿಸುತ್ತಿದ್ದೀರಾ? ನಿಮ್ಮ ಕಷ್ಟಗಳು ಯಾರಿಗೂ ತಿಳಿಯುತ್ತಿಲ್ಲ ಎನಿಸುತ್ತಿದೆಯೇ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಕೊನೆಯವರೆಗೂ ನೋಡಿ, ಏಕೆಂದರೆ ನಿಮ್ಮ ಬೆಲೆ ಏನು ಎಂಬುದು ನಿಮಗೆ ಇಂದು ತಿಳಿಯಲಿದೆ. ಸತ್ಯದ ಶಕ್ತಿ. ಯೇಸು ಸ್ವಾಮಿ ಹೇಳುತ್ತಾರೆ, ನಾನು ಕತ್ತಲಲ್ಲಿ ನಿಮಗೆ ಹೇಳುವುದನ್ನು ನೀವು ಬೆಳಕಿನಲ್ಲಿ ಹೇಳಿರಿ. ಇದರ ಅರ್ಥವೇನು? ಸತ್ಯವು ಯಾವಾಗಲೂ ಶಕ್ತಿಯುತವಾದುದು. ನಾವು ಎಷ್ಟೇ ಮುಚ್ಚಿಟ್ಟರೂ ಸತ್ಯ ಒಂದು ದಿನ ಹೊರ ಬಂದೇ ಬರುತ್ತದೆ. ನಮ್ಮ ಬದುಕಿನಲ್ಲಿ ನಾವು ಸತ್ಯದ ಪರವಾಗಿ ನಿಲ್ಲಲು ಹೆದರುತ್ತೇವೆ. ಆದರೆ ನೆನಪಿಡಿ, ರಹಸ್ಯವಾಗಿ ಉಳಿಯುವುದು ಯಾವುದೂ ಇಲ್ಲ. ನೀವು ಸತ್ಯವನ್ನು ಅಪ್ಪಿಕೊಂಡಾಗ ಜಗತ್ತಿಗೆ ಅದನ್ನು ಸಾರುವ ಧೈರ್ಯ ನಿಮಗಿರಲಿ. ಮನೆಯ ಮಾಳಿಗೆಯ ಮೇಲೆ ನಿಂತು ಸಾರುವಷ್ಟರ ಮಟ್ಟಿಗೆ ನಿಮ್ಮ ನಂಬಿಕೆ ದೃಢವಾಗಿರಲಿ. ಯಾರೋ ಏನೋ ಅಂದುಕೊಳ್ಳುತ್ತಾರೆ ಎಂದು ಸತ್ಯವನ್ನು ಮರೆಮಾಚಬೇಡಿ. ಯಾರಿಗೆ ಹೆದರಬೇಕು? ಬಹಳ ಮುಖ್ಯವಾದ ಮಾತು ಎಲ್ಲಿದೆ? ದೇಹವನ್ನು ಕೊಂದು ಆತ್ಮವನ್ನು ಕೊಲ್ಲಲಾರದವರಿಗೆ ಹೆದರಬೇಡಿರಿ. ನಾವು ಯಾರಿಗೆ ಹೆದರುತ್ತೇವೆ? ನಮ್ಮ ಬಾಸ್, ಸಮಾಜ ಅಥವಾ ನಮಗೆ ತೊಂದರೆ ಕೊಡುವ ಮನುಷ್ಯರಿಗೆ. ಅವರು ಗರಿಷ್ಠ ಎಂದರೆ ನಮ್ಮ ದೇಹಕ್ಕೆ ಅಥವಾ ಲೌಕಿಕ ಜೀವನಕ್ಕೆ ತೊಂದರೆ ಕೊಡಬಹುದು. ಆದರೆ ನಮ್ಮ ಆತ್ಮ ಮತ್ತು ದೇಹ ಎರಡನ್ನೂ ನಿಯಂತ್ರಿಸುವವನು ಆ ಸೃಷ್ಟಿಕರ್ತ ಮಾತ್ರ. ನರಕ ಮತ್ತು ಸ್ವರ್ಗದ ಅಧಿಕಾರವಿರುವ ಆ ದೈವಿಕ ಶಕ್ತಿಗೆ ನಾವು ಭಯಭಕ್ತಿಯಿಂದ ಇರಬೇಕು. ಮನುಷ್ಯರ ಟೀಕೆಗಳಿಗೆ ಹೆದರಿ ನಿಮ್ಮ ವ್ಯಕ್ತಿತ್ವವನ್ನು ಅಥವಾ ಸತ್ಯವನ್ನು ಅಡವಿಡಬೇಡಿ. ದೈವಿಕ ನ್ಯಾಯಕ್ಕೆ ಮಾತ್ರ ನಾವು ಉತ್ತರದಾಯಿಗಳು. ಗುಬ್ಬಿಗಳ ಉದಾಹರಣೆ ಮತ್ತು ದೇವರ ಕಾಳಜಿ. ಈಗ ಈ ಸುಂದರವಾದ ಉದಾಹರಣೆಯನ್ನು ಗಮನಿಸಿ. ಅಂದು ಕೇವಲ ಒಂದು ದುಡ್ಡಿಗೆ ಕಾಸಿಗೆ ಎರಡು ಗುಬ್ಬಿಗಳನ್ನು ಮಾರುತ್ತಿದ್ದರು. ಮಾರುಕಟ್ಟೆಯಲ್ಲಿ ಗುಬ್ಬಿಗಳಿಗೆ ಅಷ್ಟೇನೂ ಬೆಲೆ ಇರಲಿಲ್ಲ. ಆದರೆ ಯೇಸು ಹೇಳುತ್ತಾರೆ, ನಿಮ್ಮ ತಂದೆಯ ಚಿತ್ತವಿಲ್ಲದೆ ಆ ಒಂದು ಗುಬ್ಬಿಯೂ ನೆಲಕ್ಕೆ ಬೀಳುವುದಿಲ್ಲ. ಯೋಚಿಸಿ ನೋಡಿ, ಅಷ್ಟು ಸಣ್ಣ ಹಕ್ಕಿಯ ಪ್ರತಿಯೊಂದು ಚಲನೆಯನ್ನು ದೇವರು ಗಮನಿಸುತ್ತಾನೆ ಎಂದ ಮೇಲೆ ಬುದ್ಧಿವಂತ ಮನುಷ್ಯರಾದ ನಿಮ್ಮ ಬಗ್ಗೆ ಆತನಿಗೆ ಎಷ್ಟು ಕಾಳಜಿ ಇರಬೇಡ. ನಾವು ನನ್ನನ್ನು ಕೇಳುವವರಿಲ್ಲ ಎಂದು ಅಳುತ್ತೇವೆ. ಆದರೆ ನಮ್ಮ ಅರಿವಿಲ್ಲದೆಯೇ ನಮ್ಮ ರಕ್ಷಣೆ ನಡೆಯುತ್ತಿರುತ್ತದೆ.
ನಿಮ್ಮ ಮೌಲ್ಯ ಎಷ್ಟು? ನಿಮ್ಮ ತಲೆಯಲ್ಲಿ ಎಷ್ಟು ಕೂದಲಿದೆ ಎಂದು ನಿಮಗೆ ಗೊತ್ತಿದೆಯೇ? ಖಂಡಿತ ಇಲ್ಲ. ಆದರೆ ಸತ್ಯವೇದ ಹೇಳುತ್ತದೆ, ನಿಮ್ಮ ತಲೆ ಕೂದಲುಗಳು ಸಹ ಎಲ್ಲವೂ ಎಣಿಕೆಯಾಗಿವೆ. ಇದು ದೇವರ ಪ್ರೀತಿಯ ಪರಮಾವಧಿ. ನಿಮ್ಮ ಸಣ್ಣ ನೋವು, ಸಣ್ಣ ಅವಶ್ಯಕತೆ ಕೂಡ ಆತನಿಗೆ ತಿಳಿದಿದೆ. ಕೊನೆಯದಾಗಿ ಆತ ಹೇಳುವುದು, ಹೆದರಬೇಡಿರಿ, ಬಹಳ ಗುಬ್ಬಿಗಳಿಗಿಂತ ನೀವು ಹೆಚ್ಚಿನವರು. ನೀವು ಶ್ರೇಷ್ಠರು. ನೀವು ಕೇವಲ ಮನುಷ್ಯರಲ್ಲ, ದೇವರ ಅತ್ಯಂತ ಅಮೂಲ್ಯವಾದ ಸೃಷ್ಟಿ. ಪ್ರಪಂಚ ನಿಮ್ಮನ್ನು ಕಡೆಗಣಿಸಬಹುದು, ಆದರೆ ದೇವರು ನಿಮ್ಮನ್ನು ಲೆಕ್ಕ ಮಾಡುತ್ತಿದ್ದಾನೆ. ಸ್ನೇಹಿತರೆ, ಇಂದಿನಿಂದ ಒಂದು ನಿರ್ಧಾರ ಮಾಡೋಣ. ಮನುಷ್ಯರಿಗೆ ಹೆದರಿ ಬದುಕುವುದನ್ನು ಬಿಡೋಣ. ನಮ್ಮನ್ನು ಸೃಷ್ಟಿಸಿ ನಮ್ಮ ತಲೆಯ ಕೂದಲನ್ನು ಎಣಿಸಿರುವ ಆ ದೇವರಿರುವಾಗ ನಾವೇಕೆ ಭಯಪಡಬೇಕು? ಸತ್ಯವನ್ನು ಧೈರ್ಯವಾಗಿ ಹೇಳಿ, ಪ್ರೀತಿಯಿಂದ ಬದುಕಿ. ನೀವು ಒಂಟಿಯಲ್ಲ, ಆ ಸೃಷ್ಟಿಕರ್ತ ನಿಮ್ಮ ಜೊತೆಗಿದ್ದಾನೆ. ಈ ವಿಡಿಯೋ ನಿಮಗೆ ಧೈರ್ಯ ನೀಡಿದ್ದರೆ ಇದನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಯಾರಾದರೂ ಕುಗ್ಗಿದ್ದರೆ ಅವರಿಗೆ ಈ ಮಾತುಗಳು ಹೊಸ ಚೈತನ್ಯ ನೀಡಲಿ. ಇಂತಹ ಮತ್ತಷ್ಟು ಸ್ಫೂರ್ತಿದಾಯಕ ವಿಷಯಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಪ್ರಾರ್ಥನೆ, ಭರವಸೆ ಮತ್ತು ಧೈರ್ಯಕ್ಕಾಗಿ. ಪರಲೋಕದಲ್ಲಿರುವ ನಮ್ಮ ಪ್ರೀತಿಯ ತಂದೆಯೇ, ನಿಮ್ಮ ಪವಿತ್ರವಾದ ನಾಮಕ್ಕೆ ಸ್ತೋತ್ರಗಳು. ಇಂದು ನಿಮ್ಮ ವಾಕ್ಯದ ಮೂಲಕ ನೀವು ನಮಗೆ ನೀಡಿದ ಅಭಯಕ್ಕಾಗಿ ನಾವು ನಿಮಗೆ ವಂದಿಸುತ್ತೇವೆ. ಕರ್ತನೆ, ಈ ಲೋಕದ ಭಯಗಳು ನಮ್ಮನ್ನು ಆವರಿಸಿದಾಗ, ಮನುಷ್ಯರ ಟೀಕೆಗಳು ನಮ್ಮನ್ನು ಕುಗ್ಗಿಸಿದಾಗ, ದೇಹವನ್ನು ಕೊಲ್ಲುವವರಿಗೆ ಹೆದರಬೇಡಿರಿ ಎಂಬ ನಿಮ್ಮ ಮಾತು ನಮಗೆ ಶಕ್ತಿಯನ್ನು ನೀಡಲಿ. ನಮ್ಮನ್ನು ಆಳುವವನು, ನಮ್ಮ ಆತ್ಮವನ್ನು ಕಾಯುವವನು ನೀವು ಮಾತ್ರ ಎಂದು ನಂಬುತ್ತೇವೆ. ಸ್ವಾಮಿ, ಅಲ್ಪ ಬೆಲೆಯ ಗುಬ್ಬಿಗಳ ಮೇಲೆ ನಿಮ್ಮ ಕಣ್ಣಿರುವಾಗ ನಿಮ್ಮ ಹೋಲಿಕೆಯಲ್ಲಿ ಸೃಷ್ಟಿಯಾದ ನಮ್ಮ ಮೇಲೆ ನಿಮ್ಮ ಪ್ರೀತಿ ಎಷ್ಟಿರಬೇಡ. ನಮ್ಮ ತಲೆಯ ಕೂದಲುಗಳನ್ನು ಸಹ ಎಣಿಸಿಟ್ಟಿರುವ ನಿಮ್ಮ ಅಪಾರವಾದ ಕಾಳಜಿಯನ್ನು ನೆನೆದು ನಮ್ಮ ಹೃದಯ ತುಂಬಿ ಬರುತ್ತದೆ. ನಾವು ಯಾವುದಕ್ಕೂ ಹೆದರುವುದಿಲ್ಲ, ಏಕೆಂದರೆ ಅನೇಕ ಗುಬ್ಬಿಗಳಿಗಿಂತ ನಾವು ನಿಮಗೆ ಹೆಚ್ಚಿನವರು ಎಂಬ ಸತ್ಯ ನಮಗೆ ತಿಳಿದಿದೆ. ನಮ್ಮ ಜೀವನದಲ್ಲಿರುವ ಕತ್ತಲೆಯನ್ನು ಹೋಗಲಾಡಿಸಿರಿ, ನಾವು ಸತ್ಯದ ಬೆಳಕಿನಲ್ಲಿ ನಡೆಯುವಂತೆ ಮಾಡಿರಿ. ನೀವು ಕಿವಿಯಲ್ಲಿ ಹೇಳಿದ ಪ್ರೀತಿಯ ಸಂದೇಶವನ್ನು ಇಡೀ ಲೋಕಕ್ಕೆ ಸಾರುವ ಧೈರ್ಯವನ್ನು ನಮಗೆ ಕರುಣಿಸಿರಿ. ನಮ್ಮ ನಡೆ, ನುಡಿ ಮತ್ತು ಬದುಕು ನಿಮಗೆ ಪ್ರಿಯವಾಗಿರಲಿ. ನಮ್ಮನ್ನು ಸದಾ ನಿಮ್ಮ ರೆಕ್ಕೆಗಳ ಮರೆಯಲ್ಲಿ ಬಚ್ಚಿಟ್ಟು ಕಾಪಾಡಿರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪವಿತ್ರ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ತಂದೆಯೇ, ಆಮೇನ್.